ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ, ಏನಪ್ಪ ರೂಪ ಡೆಕೋರೇಷನ್ನ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಈ ಡೆಕೋರೇಷನ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತಿದೆ ಇದು ಯಾವುದೋ ಒಂದು ಅದ್ಧೂರಿ ಮಹೋತ್ಸವ ನಡೀತಾ ಇದೆ ಅಂತ. ಹೌದು, ನಿಮ್ಮೆಲ್ಲರ ಗೆಸ್ ಕರೆಕ್ಟು. ನಮ್ಮ ಏರಿಯಾದ ಎಲ್ಲ ಲೇಔಟ್ ಅವರು ಸೇರಿ ಎರಡನೇ ವರ್ಷದ ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಗಣೇಶೋತ್ಸವದ ಸಂಭ್ರಮದಲ್ಲಿ ನಾವಿದ್ದೀವಿ. ಅದಕ್ಕೋಸ್ಕರ ನಮ್ಮ ಏರಿಯಾದ ಲೇಔಟಿನ ಎಲ್ಲ ಚಿಕ್ಕೋರಿಂದ ದೊಡ್ಡೋರವರೆಗೂ ಗಂಡ್ಮಕ್ಳುಗಳು ಹೋಗ್ಬಿಟ್ಟು ನಮ್ಮ ಗಣೇಶನ ತರೋದಕ್ಕೆ ರೆಡಿ ಆದರು. ಅದಕ್ಕಿಂತ ಮುಂಚೆ ನಿಮಗೊಂದ್ಸರಿ ಡೆಕೋರೇಷನ್ ಎಲ್ಲ ತೋರಿಸ್ಬಿಡೋಣ, ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅಂತ. ಅದಕ್ಕೋಸ್ಕರ ಒಂದು ಸುತ್ತು ಹಾಕಿದೆ. ಈಗ ಎಲ್ಲರೂ ಹೊರಟಿದ್ದಾರೆ ಗಣೇಶನ ತರೋದಕ್ಕೆ. ಗಣೇಶನ ತಗೊಂಡು ಅದನ್ನು ನಮ್ಮ ಏರಿಯಾದ ಪಾರ್ಕಲ್ಲಿ ತಗೊಂಬಂದು ಇಡೋದ್ರೊಳಗೆ ನಾವೇನು ಮಾಡಿದ್ವಿ, ಪಟಪಟ ಅಂತ ಎಲ್ಲ ಹೆಣ್ಮಕ್ಳು ರೆಡಿಯಾಗಿ ಚೆನ್ನಾಗಿ ಸೀರೆ ಉಟ್ಕೊಂಡು ಸುಮಂಗಲಿ ಪೂಜೆಗೆ ರೆಡಿಯಾಗಿ ಬರೋದಕ್ಕೆ ರೆಡಿ ಪಾರ್ಕ್ ಜಾಗಕ್ಕೆ ಬಂದ್ವಿ. ಬರ್ತಿದ್ದಂಗೆ ಅಲ್ಲಿ ಒಂದು ಸರ್ಪ್ರೈಸ್ ಏನಪ್ಪ ಅಂದರೆ ರಂಗೋಲಿ ಕಾಂಪಿಟೇಷನು. ರಂಗೋಲಿ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ಅದಾದಮೇಲೆ ನಮ್ಮ ಗಣೇಶ ಬರೋದಕ್ಕೋಸ್ಕರ ಅವನಿಗೂ ಕೂಡ ಒಂದು welcome ರಂಗೋಲಿನ ಹಾಕಿ ಗಣೇಶನ ತಗೊಂಬಂದು ಅಲ್ಲಿಟ್ಟರು. ಅಷ್ಟರೊಳಗೆ ನಮ್ಮ ಗಣೇಶನಿಗೆ ಅಲಂಕಾರ ನಡೆಯೋದಕ್ಕೆ ಸ್ಟಾರ್ಟ್ ಆಯಿತು. ಆ ಕಡೆ ಗಣೇಶನಿಗೆ ಮತ್ತು ನಮ್ಮ ಗೌರಮ್ಮಂಗೆ ಅಲಂಕಾರ ನಡೀತಿರುವಾಗ ನಾವೇನು ಮಾಡ್ತಿದ್ವಿ, ಹೆಣ್ಮಕ್ಳೆಲ್ಲ ಸೇರಿಕೊಂಡು ಈ ಕಡೆ ಸುಮಂಗಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಒಂದು ತಟ್ಟೆ ತಟ್ಟೆಯಲ್ಲಿ ದೀಪ, ಎಲೆ ಅಡಿಕೆ, ಕುಂಕುಮ, ಅರಿಶಿಣ, ಎಣ್ಣೆ ಎಲ್ಲ ಹಾಕಿ ನಾವು ಕೂಡ ರೆಡಿ ಮಾಡಿಕೊಂಡು ಮತ್ತು ಕಂಕಣಗಳನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಒಬ್ರೊಬ್ಬರು ಒಂದೊಂದು ಕೆಲಸವನ್ನು ವಹಿಸ್ಕೊಂಡು ತುಂಬ ಚೆನ್ನಾಗಿ ಸಂತೋಷವಾಗಿ ಎಲ್ಲರೂ ಕೆಲಸವನ್ನು ಸ್ಟಾರ್ಟ್ ಮಾಡಿಕೊಂಡು ಇನ್ನೊಂದು ಕಡೆ ಗೌರಮ್ಮಂಗೆ ಗಣೇಶಂಗೆ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ಮತ್ತು ಸುಮಂಗಲಿಗಳ ಸುಮಂಗಲಿಯರೆಲ್ಲರೂ ಬಂದು ಸೇರಿ ತಮ್ಮ ತಮ್ಮ ಪ್ಲೇಸ್ನಲ್ಲಿ ಕುತ್ಕೊಂಡು ನೋಡ್ತಿದ್ದಾಗೇ ನಮ್ಮ ಗಣೇಶನ ಮುಂದೆ ಎಲ್ಲ ಥರದ ತಿಂಡಿ, ಹಣ್ಣು, ತಿನಿಸುಗಳನ್ನ ಇಟ್ಟಿದ್ದು ನೋಡಿ ಒಂದ್ಸರಿ ನಮ್ಮ ಗಣೇಶನ ತೋರಿಸ್ಬಿಡೋಣ ಅಂತ ತೋರಿಸ್ದೆ. ಆಮೇಲೆ ಎಲ್ಲರೂ ಕಂಕಣಗಳನ್ನ ಒಬ್ಬರಿಂದ ಒಬ್ಬರಿಗೆ ಕೈಗೆ ಕಟ್ಕೊಂಡ್ಬಿಟ್ಟು ಕಂಕಣ ಕಟ್ಕೊಂಡು ಎಲ್ಲರೂ ನಾವು ಪೂಜೆಗೆ ರೆಡಿ ಆದ್ವಿ.
ಸರ್ವೇಷಾಂ ಐಶ್ವರ್ಯ ಅಭಿವೃದ್ಧಿ ಅರ್ಥಂ ಮಹಾಗಣಪತಿ ಮಹಾಗೌರಿ ದೇವತಾ ಪೂಜಾ ಆರಾಧನಾ ಸಂಪೂರ್ಣ ಫಲ ಪ್ರಾಪ್ತಿ.
ನಮ್ಮ ಪುರೋಹಿತರು ಎಲ್ಲರ ಕೈಯಿಂದ ಅರ್ಚನೆಯನ್ನು ಅವರ ತಟ್ಟೆಯಲ್ಲಿ ಕುಂಕುಮಾರ್ಚನೆ ಎಲ್ಲ ಮುಗಿಸಿ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಅದ್ರ ನಂತರ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು. ನಮ್ಮ ಪುರೋಹಿತರ ಕಡೆಯಿಂದ ಮಹಾಮಂಗಳಾರತಿ ಆಗ್ತಿದ್ದ ಹಾಗೆಯೇ ಎಲ್ಲರೂ ಒಬ್ರಿಗೊಬ್ರು ದೀಪವನ್ನು ಹಚ್ಕೊಂಡು ಸುಮಂಗಲಿ ಪೂಜೆಯನ್ನು ಮುಗಿಸೋದಕ್ಕೆ, ಹಾಗೆ ಗೌರಮ್ಮಂಗೆ ಮತ್ತು ಗಣೇಶಂಗೆ ಆರತಿಯನ್ನು ಮಾಡೋದಕ್ಕೆ ಎಲ್ಲರೂ ರೆಡಿ ಆದ್ವಿ. ಹಾಗೆಯೇ ನೈವೇದ್ಯ ಕೂಡ ಆಯಿತು. ನೈವೇದ್ಯ ಆದ ತಕ್ಷಣ ಎಲ್ಲರೂ ಪ್ರತಿಯೊಬ್ಬರಿಗೂ ಸಮಾಧಾನವಾಗಿ ಗೌರಮ್ಮಂಗೆ ಮತ್ತು ಗಣೇಶನಿಗೆ ಆರತಿಯನ್ನು ಬೆಳಗುವಂಥ ಒಂದು ಸದಾವಕಾಶ ಮಾಡಿಕೊಟ್ರು. ಎಲ್ಲರೂ ನೆಮ್ಮದಿಯಾಗಿ ಬೆಳಗಿ ಅಕ್ಷತೆ ಕಾಳುಗಳನ್ನ ಹಾಕಿ ಜೈಕಾರವನ್ನು ಕೂಗಿ ನಾವು ಬರ್ತಿದ್ದ ಹಾಗೆಯೇ ಆರತಿ ಮಾಡಿದಂಥ ತಟ್ಟೆನೆಲ್ಲ ಒಂದು ಕಡೆ ಕರೆಕ್ಟಾಗಿ ಜೋಡಿಸ್ಬಿಟ್ಟು ಇನ್ನೇನು ನಿಂತ್ಕೊಳ್ಳುವಾಗ ಅಷ್ಟರಲ್ಲಿ ನಮ್ಮ ಮಕ್ಕಳೆಲ್ಲ ನಾನು ನಾನು ಅಂದ್ಕೊಂಡು ಶ್ಲೋಕವನ್ನು ಹೇಳೋದಕ್ಕೆ ಬಂದರು.
ಚಾರ್ವಿಕಾ, ಚಾರ್ವಿಕಾ ಏನ್ ಹೇಳ್ತೆ ಮುತ್ತು? ಬೆನಕ ಬೆನಕನಾ? ಹ್ಮ್, ಹೇಳು. ಕೈ ಮುಕ್ಕು. ಹಾ, ಇಪ್ಪತ್ತೊಂದು ನಮಸ್ಕಾರಗಳು. ಶ್ರೀ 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 ವಿದ್ಯಾಗಣಪತಿ ಕಿ.
ಇನ್ನು ತುಂಬ ನಮ್ಮ ಲೇಔಟಿನ ಮಕ್ಕಳೆಲ್ಲ ಹೇಳ್ತಾ ಇದ್ರು. ಆ ಅಷ್ಟರಲ್ಲಿ ನಮ್ಮ ಸುಮಂಗಲಿಯವರಿಗೆಲ್ಲರಿಗೂ ಕುಂಕುಮ, ಅರಿಶಿಣ ಹಾಗೆ ತಾಂಬೂಲವನ್ನು ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡ್ರು. ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡ್ತು. ಹೋಗಲಿ ನಮ್ಮ ಗಣೇಶನಿಗೆ ಒಂದು ಕರೆಂಟ್ ಹೋದಾಗ ತುಂಬ ಬರೀ ದೀಪದ ಬೆಳಕಲ್ಲಿ ತೋರಿಸೋಣ ಅಂತ ಬಂದು ಅದನ್ನು ತೋರಿಸೋ ಅಷ್ಟರಲ್ಲಿ ನೋಡಿ ಗಣೇಶ ಮತ್ತೆ ಕರೆಂಟು ಬರೋ ಹಾಗೆ ಮಾಡಿಬಿಟ್ರು. ಸೊ ಆ ಪವರಲ್ಲೂ ಕೂಡ ತುಂಬ ಚೆನ್ನಾಗಿ ನಮ್ಮ ಗಣೇಶ ಕಾಣ್ತಾಯಿದ್ರು.
ಶ್ರೀ ವಿನಾಯಕ ಗೆಳೆಯರ ಬಳಗ ಎರಡನೇ ವರ್ಷದ ಅದ್ದೂರಿ ಗಣೇಶೋತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತನ ಹೇಳ್ತಾ,
ಅಷ್ಟರಲ್ಲಿ ನನ್ನ ಒಂದು ಆ್ಯಂಕರಿಂಗ್ ಸ್ಟಾರ್ಟ್ ಆಯಿತು ನೋಡಿ ಮುಂದೆ. ನಮ್ಮ ಲೇಔಟಿನ ಎಲ್ಲ ಮಕ್ಕಳು, ತುಂಬ ಮಕ್ಕಳು ವಚನಗಳು, ಹಾಡುಗಳು, ಶ್ಲೋಕಗಳು, ಶ್ಲ ಭಕ್ತಿಗೀತೆಗಳೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಅದೆಲ್ಲ ಮುಗಿತಿದ್ದಂಗೆ ಹಾಗೆ ನಮ್ಮ ಏರಿಯಾದ ಹೆಣ್ಮಕ್ಳು ನಾವೇನು ಕಮ್ಮಿ ಇಲ್ಲ ಅಂತ ಗಣೇಶನಿಗೋಸ್ಕರ ಭಕ್ತಿಗೀತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರು.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿಂದ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು.
ಭಕ್ತಿಗೀತೆ ಮುಗಿತಿದ್ದ ಹಾಗೆಯೇ ನಮ್ಮ ಸಂಭ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಶ್ರೀಯುತ ರಾಮಮೂರ್ತಿ ಸರ್ನ ಹಾಗೂ ಮತ್ತು ನಮ್ಮ ಏರಿಯಾದ ಹಿರಿಯ ನಾಗರಿಕರು ಮತ್ತು ಸ್ವತಂತ್ರ ಹೋರಾಟಗಾರರಾದಂತಹ ಶ್ರೀ ರಾಘವೇಂದ್ರ ಆಚಾರ್ಯ ಸರ್ ಅವ್ರನ್ನೂ ಕೂಡ ಕರೆದಿದ್ವಿ. ಅವ್ರಿಗೂ ಕೂಡ ಸನ್ಮಾನ ಎಲ್ಲರ ಹಿರಿಯರಿಂದ ಮಾಡಿಸಿ, ಹಾಗೆ ರಾಮಮೂರ್ತಿ ಸರ್ಗೂ ಕೂಡ ಸನ್ಮಾನವನ್ನು ಮಾಡಿ ರಂಗೋಲಿ ಸ್ಪರ್ಧೆ ವಿಜೇತರಿಗೆ ನಾವು ಬಹುಮಾನವನ್ನು ಕೊಟ್ವಿ.
ಈಗ ರಂಗೋಲಿ ಸ್ಪರ್ಧೆ ಸಂಜೆ ಏರ್ಪಡಿಸಲಾಗಿತ್ತು. ಅದರಲ್ಲಿ ಪ್ರಥಮ ಬಹುಮಾನ ಹೇಳಲ್ಲ, ಫಸ್ಟ್ ಮೂರನೇ ಬಹುಮಾನವನ್ನ ಹೇಳ್ತೇನೆ. ಆ ಮೂರನೇ ಬಹುಮಾನ ಬಂದ್ಬಿಟ್ಟು ಪ್ರೀತಿ, ಪ್ರೀತಿ ಪಾಟೀಲ್. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕಾಗಿ. ಹಾಗೆ ಎರಡನೇ ಬಹುಮಾನ ಜಾಹ್ನವಿ. ಹಾಗೆ ಮೊದಲನೆಯ ಬಹುಮಾನ ಲಕ್ಷ್ಮಿ.
ಸೊ ಮತ್ತೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡುವಂತಹ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಮೊದಲನೇ ಸ್ಪರ್ಧೆ ಫಸ್ಟ್ ಪ್ರೈಸ್ ಅವರಿಗೆ ಇಷ್ಟನಾ? ಎಲ್ಲರೂ ಗ್ರೂಪ್ ಫೋಟೋ ತಗೊಂಡು ಪ್ರಸಾದ ಕೊಡ್ತಾ ಇದ್ದಾರೆ. ಸ್ವಲ್ಪ ಶಕ್ತಿ ಬರುತ್ತೆ. ಅದು ನಂತರ ಇನ್ನು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನೆಚ್ಕೊಳ್ತೀವಿ.
ಅತಿಥಿಗಳ ಭಾಷಣದ ನಂತರ ಎಲ್ಲ ಹೆಣ್ಮಕ್ಳು ಸೇರಿ ಒಂದು ಗ್ರೂಪ್ ಫೋಟೋವನ್ನು ತೆಗೆಸ್ಕೊಂಡ್ವಿ. ಆಮೇಲೆ ಇದೇ ಸಿಕ್ಕಿದ್ದೆ ಚಾನ್ಸು ಅಂತ ರಾಮಮೂರ್ತಿ ಸರ್ಗೆ ನಮ್ಮ ಏನೇನು ಕೋರಿಕೆಗಳಿದೆ ಅದನ್ನೆಲ್ಲ ಕೇಳೋದಕ್ಕೆ ಒಬ್ರೊಬ್ಬರಾಗಿ ಸ್ಟಾರ್ಟ್ ಮಾಡಿದ್ವಿ.
ಥರ್ಡ್ ಪಾಯಿಂಟ್ ಬಂದು ಸ್ವಚ್ಛತೆ, ಮೋರಿ ಗಿಡಗಳೆಲ್ಲ ನೀಟಾಗಿ. ಈ ಮೂರಿದ್ರೆ ರಸ್ತೆ ಡೆವಲಪ್ಮೆಂಟ್ ಆಮೇಲೆ ಆಗ- ಆಗುತ್ತೆ. ಯು ಜಿ ಡಿ ರಸ್ತೆ ಡೆವಲಪ್ಮೆಂಟ್ ಆಮೇಲೆ ಮಾಡ್ತೀನಿ. ಮೂಲ ಮೂರ್ ಬೇಕು, ನೀರು, ಲೈಟ್, ಕ್ಲೀನಿಂಗ್. ಇದು ಖಂಡಿತ ನಾನು ಮಾಡ್ಕೊಡ್ತೀನಿ. ಪಾರ್ಕಿಗೆ ಹೇಳಿದ್ದೀನಿ, ಅದನ್ನ ಪ- ಇದು ಕಾಂಪೌಂಡ್ ಮಾಡಿಸೋದಕ್ಕೆ ಹೇಳಿದ್ದೀನಿ. ಅದಾಗಿದ ತಕ್ಷಣ ಡೆವಲಪ್ಮೆಂಟ್ ಮಾಡೋಣ. ನೆಕ್ಸ್ಟ್ ಯು ಜಿ ಡಿದು ರೋಡ್ ಡೆವಲಪ್ಮೆಂಟ್ ಮಾಡೋಣ ಮೇಡಮ್. ಯಾಕಂದ್ರೆ ಸಪರೇಟ್ ಅನುದಾನ ಬರ್ಬೇಕು ಅದಕ್ಕೆಲ್ಲ.
ಓಕೆ ಸರ್, ಯು ಜಿ ಡಿನ ಆಮೇಲೆ ಮಾಡ್ಕೊಡಿ, ಪರವಾಗಿಲ್ಲ. ಆದ್ರೆ ಅಲ್ಲ ಅಲ್ಲ ಅಲ್ಲ, ಏನ್ ಗೊತ್ತಾ, ಆ, ಇದು ಗುಂಡಿಗಳು ಜಾಸ್ತಿ ಇದೆ, ಅದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಜಲ್ಲಿ ಹಾಕ್ಸಿ ಅದನ್ನಾದ್ರೂ ನಿಮ್ಮ ಮಟ್ಟಿಗೆ ಮಾಡಿಸ್ಕೊಡಿ.
ವೆಟ್ ವೆಟ್ ಮಿಕ್ಸ್ ಹಾಕ್ಸ್ಕೊಡ್ತೀನಿ ಬಿಡಿ. ಈಗ ಪೊಲೀಸ್ ಲೇಔಟ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ, ಖಂಡಿತ ಮಾಡಿಸ್ಕೊಡ್ತೀನಿ. ಆತರ ಏನು ತೀರಾ ಆ, ಹಳ್ಳ ಗುಂಡಿ ಎಲ್ಲಿರುತ್ತೆ ಅಲ್ಲಿ ವೆಟ್ ಮಿಕ್ಸ್ ಅಂತ ಬರ್ತದೆ, ಜಲ್ಲಿ ಪುಡಿ, ಅದನ್ನ ಹಾಕಿ ನಾನು ರೋಲರ್ ಮಾಡಿಸ್ಕೊಡ್ತೀನಿ ಟೆಂಪ್ರವರಿ ಆಗಿ. ಆಮೇಲೆ ನೆಕ್ಸ್ಟ್ ನಮ್ಗೆ ಅಮೌಂಟ್ ಯಾವ್ದಾದ್ರು ಫಂಡ್ ಬಂದಾಗ ಅದ್ರಲ್ಲ ಮಾಡ್ಕೊಳೋಣ ರೋಡ್. ಹಾ, ಮಾಡಿಸ್ಕೊಡ್ತೀನಿ ಮೇಡಮ್, ಕ್ಲೀನಿಂಗ್ ಮಾಡ್ಕೊಡ್ತೀನಿ, ಅದ್ರ ಬಗ್ಗೆ ಏನಿಲ್ಲ ಮೇಡಮ್. ಈ ಮೂರು ವರ್ಕ್ ಹೇಳಿದ್ನಲ್ಲ, ನೀರು, ಲೈಟ್, ಕ್ಲೀನಿಂಗ್, ಅದನ್ನ ಇಮಿಡಿಯೇಟ್ ಮಾಡ್ಕೊಡ್ತೀನಿ, ಅದ್ರ ಬಗ್ಗೆ ಏನಿಲ್ಲ. ನಮ್ಗೆ ಫಂಡ್ ಏನಿರ್ತದೋ ಅದ್ರ ಮೇಲೆ ಕೆಲಸ ಮಾಡ್ತಾ ಇರ್ತೀವಿ. ಸೊ ನಮ್ಗೆಲ್ಲಾನು ಕೆಲಸ ಮಾಡಕ್ ಆಗಲ್ಲ, ಯಾಕೆ ನಮ್ಗೆ ಗೌರ್ಮೆಂಟ್ ಲೆವೆಲ್ ನೂರಾರು ಕೋಟಿ ತರ್ಬೇಕಾದ್ರೆ ಅದ್ ಮಾಡ್ಬೇಕು. ನಮ್ಗೆ ನೀವು ಕಟ್ಟೋ ತೆರಿಗೆ ಹಣದೆಲ್ಲ ಮಾಡೋಂಥದ್ದು ಯಾವ್ದು ಇವೆಲ್ಲ. ಅದರಿಂದ ಫಂಡ್ ನೋಡ್ಕೊಂಡು ಮಾಡ್ತೀವಿ. ಖಂಡಿತ ನಿಮ್ಗೆ ಈ ಮೂಲಭೂತ ಸೌಕರ್ಯದಲ್ಲಿ ಎಲ್ಲದಕ್ಕೂ ಸ್ಪಂದಿಸಿ ಮಾಡ್ಕೊಡ್ತೀನಿ. ಅದ್ರ ಬಗ್ಗೆ ಏನು ವರಿ ಮಾಡ್ಕೊಂಬಿಡಿ. ನೀವು ಯಾವಾಗ ಫೋನ್ ಮಾಡಿ ಕೇಳಿ, ಯಾರೇ ಫೋನ್ ಮಾಡಿ ಮಧ್ಯರಾತ್ರಿ ಫೋನ್ ಮಾಡಿದ್ರೆ ನಾನು ಫೋನ್ ರಿಸೀವ್ ಮಾಡಿ ಮಾತಾಡ್ತೀನಿ. ಬೈ ಚಾನ್ಸ್ ನಾನು ಬಿಸಿ ಇದ್ದು ಎತ್ತಿಲ್ಲ ಅಂದ್ರೆ ಮತ್ತೆ ಆ ಫೋನಿಗೆ ಮಾತಾಡಿ ಏನು ಅಂತ ಕೇಳ್ತೀನಿ, ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಮೇಡಮ್. ನಮ್ಗೆ ಸ್ವಲ್ಪ ಕಾ- ಕಾಲಾವಕಾಶ ಬೇಕು ಅಷ್ಟೇ, ಏನಿಲ್ಲ. ಆಯ್ತು ಮೇಡಮ್, ನೀವು ಆಲಿನ ಒನ್ ಆಗಿದ್ದೀರಾ, ನಿರೂಪಕಿನೂ ಮಾಡ್ತೀರಾ ಇಲ್ಲಿ ನಮ್ಗೆ ಇಲ್ಲಿ.
ಅದರ ನಂತರ ಪ್ರಸಾದ ವಿನಿಯೋಗನೂ ಆಯಿತು. ಪ್ರಸಾದ ಇದೆಲ್ಲ ತಗೊಂಡು ಪಟಾಕಿನೆಲ್ಲ ಢಮ್ ಢುಮ್ ಢಾಮ್ ಅಂತ ಅನ್ಸಿ ಲಾಸ್ಟಲ್ಲಿ ಶುರುವಾಯ್ತು ನೋಡಿ ನಮ್ಮ ಹೆಣ್ಮಕ್ಳು ಆಟ. ಸಖತ್ತಾಗಿತ್ತು. ಮ್ಯೂಸಿಕಲ್ ಚೇರ್ನ ಇಟ್ಟಿದ್ರು. ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ. ಮ್ಯೂಸಿಕ್ ಹಾಕಿದ್ವಿ, ಯಾರು ಡ್ಯಾನ್ಸ್ ಮಾಡ್ತಾ ಇಲ್ಲ, ಡ್ಯಾನ್ಸ್ ಮಾಡಿ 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 ಅಂತ ಹೇಳಿ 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 ಕೊನೆಗೆ ಮ್ಯೂಸಿಕಲ್ ಚೇರೇ ಕೊನೆಗೆ ಮುಗೀತಾ ಬಂತು. ಮುಗಿತಾ ಮುಗಿತಾ ಕೊನೆಗೆ ನಾವು ಒಂದು ನಾಲ್ಕೈದು ಜನ ಉಳ್ಕೊಂಡ್ವಿ. ನಾಲ್ಕೈದು ಜನದಲ್ಲಿ ಹೋಗಿ ಮೂರು ಜನ ಉಳ್ಕೊಂಡ್ವಿ. ಅದ್ರಲ್ಲಿ ನಾನು ಒಬ್ಬಳಾಗಿದ್ದೆ, ಅದೊಂದು ಖುಷಿ. ಆದರೂ ನನಗೆ ಸ್ವಲ್ಪ ಡ್ಯಾನ್ಸ್ ಮಾಡ್ಕೊತ ಮಾಡ್ತಾ ನಾನು ಪ್ಲೇಸ್ನ ಬಿಟ್ಕೊಟ್ಬಿಟ್ಟೆ, ಥರ್ಡ್ ಪ್ಲೇಸ್ನ ಗೆದ್ಕೊಂಡೆ. ಹಾಗೆ ಇದು ಅದೇ ಖುಷಿಯಲ್ಲಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿದರೆ ರೇಖಾ ಆಂಟಿ ಅವರು ಗೆದ್ಕೊಂಡ್ರು. ಸೊ ರೇಖಾ ಅವ್ರಿಗೆ ಮೊದಲನೇ ಬಹುಮಾನ ಬಂತು. ಸೊ ಇದೆಲ್ಲ ಬಹುಮಾನಗಳು ಅನೌನ್ಸ್ ಮಾಡೋದು ನಾಳೆ, ಅಂದರೆ ಎರಡನೇ ದಿನ ಅನೌನ್ಸ್ ಮಾಡಿ ಅವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಹಾಗೆ ಮಕ್ಕಳಿಗೆಲ್ಲ ಮ್ಯೂಸಿಕ್ ಹಾಕಿದ್ವಿ, ಚೆನ್ನಾಗಿ ಕುಣಿದು ಕುಪ್ಪಳಿಸಿ ಎಲ್ಲ ಮುಗಿಸಿ ಮನೆಗೆ ಹೋದ್ವಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎರಡನೇ ಮತ್ತು ಮೂರನೇ ದಿನದ ವಿಸರ್ಜನೆಯನ್ನು ತೋರಿಸ್ತೀನಿ. ಸದ್ಯಕ್ಕೆ ಈ ರೂಪ ಜೊತೆ ಮಾತುಕತೆಯನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಿದ್ದೇನೆ. ಧನ್ಯವಾದಗಳು.